ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾಳೆ ರಥಸಪ್ತಮಿ ಇದೆ. ಈ ರಥಸಪ್ತಮಿಯ ಒಂದು ಆಚರಣೆ ಏನು, ಯಾವ ಮಂತ್ರವನ್ನು ಪಠಿಸಬೇಕು, ಅಷ್ಟೇ ಅಲ್ಲದೆ ರಥಸಪ್ತಮಿಯ ಪೌರಾಣಿಕ ಕಥೆ ಏನು, ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಎಲ್ಲದಕ್ಕಿಂತ ಮುಖ್ಯವಾಗಿ ಸೂರ್ಯಾರ್ಘ್ಯವನ್ನು ನಾಳೆ ಕೊಡಬೇಕು. ಅಷ್ಟೇ ಅಲ್ಲದೆ ಈ ರಥಸಪ್ತಮಿಯನ್ನು ನಾವು ಸೂರ್ಯನ ಒಂದು ಹುಟ್ಟುಹಬ್ಬ ಅಂತ ಸಹ ಆಚರಿಸ್ತೀವಿ. ಮತ್ತು ಯಾವ ಮಂತ್ರವನ್ನು ಪಠಿಸಬೇಕು, ಅಷ್ಟೇ ಅಲ್ಲದೆ ರಥಸಪ್ತಮಿ ದಿನ ಎಕ್ಕದ ಎಲೆಯ ಸ್ನಾನದ ಮಹತ್ವವೇನು ಮತ್ತು ರಥಸಪ್ತಮಿಯ ದಿವಸ ಪ್ರತಿಯೊಬ್ಬರೂ ಸಹ ಮನೆಯಲ್ಲಿ ಹಾಲುಕ್ಕಿಸುವ ಕಾರ್ಯವನ್ನು ಮಾಡ್ತಾರೆ. ಯಾಕೆ ರಥಸಪ್ತಮಿ ದಿವಸ ಹಾಲನ್ನು ಉಕ್ಕಿಸ್ತಾರೆ, ಅದರ ಹಿಂದೆ ಇರುವ ಮಹತ್ವವೇನು, ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಎಲ್ಲವನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮೂವತ್ತ್ಮೂರು ಕೋಟಿ ದೇವತೆಗಳಲ್ಲಿ ನಮಗೆ ಕಣ್ಣಿಗೆ ಕಾಣುವ ದೇವರು ಅಂದರೆ ಅದು ಸೂರ್ಯ ಮತ್ತು ಚಂದ್ರ ಇಬ್ಬರೂ ಸಹ ಪ್ರತ್ಯಕ್ಷ ಕಾಣುವ ದೇವರು. ಜಗತ್ತಿಗೆ ಬೆಳಕು ಕೊಡುವ ಸೂರ್ಯನ ಮಹಿಮೆ ಅಪಾರ. ಕೃಷ್ಣ ಹೇಳಿದಂತೆ ಸೂರ್ಯನಿಗಿಂತ ಬೇರೆ ದೇವರಿಲ್ಲ. ಸಕಲ ಜೀವರಾಶಿಗಳಿಗೂ ನವ ಚೈತನ್ಯ ತುಂಬುವ ಪ್ರತ್ಯಕ್ಷ ದೇವರು ಸೂರ್ಯನಾರಾಯಣ. ಸೂರ್ಯದೇವರು ಜನಿಸಿದ ದಿನವೇ ರಥಸಪ್ತಮಿ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ದಿನ ಕಶ್ಯಪ ಮತ್ತು ಅದಿತಿ ದೇವಿಯರ ಮಗನಾಗಿ ಸೂರ್ಯದೇವನು ಜನಿಸುತ್ತಾನೆ. ಜನಿಸುತ್ತಿದ್ದಂತೆ ಏಳು ಕುದುರೆಗಳ ರಥವನ್ನು ಏರಿ ಏಳು ಲೋಕಗಳ ಪರ್ಯಟನೆ ಹೊರಡುತ್ತಾನೆ. ಸೂರ್ಯ ಕಿರಣಗಳ ತೇಜಸ್ಸು ಸಕಾರಾತ್ಮಕವಾಗಿದ್ದು ಶಕ್ತಿ ಸಂಕೇತವಾಗಿದೆ. ಪ್ರತಿ ಜೀವಿಗಳ ಅಸ್ತಿತ್ವವೇ ಸೂರ್ಯ. ಗ್ರಹಗಳಿಗೆಲ್ಲ ಸೂರ್ಯ ರಾಜ. ಯಾರದೇ ಜಾತಕದಲ್ಲಿ ಸೂರ್ಯ ಪ್ರಬಲನಾಗಿದ್ದರೆ ಆ ವ್ಯಕ್ತಿಯು ದೈಹಿಕ, ಮಾನಸಿಕ, ಬೌದ್ಧಿಕವಾಗಿ ಪ್ರಗತಿ ಹೊಂದುತ್ತಾನೆ. ಆರೋಗ್ಯ, ಐಶ್ವರ್ಯ ವೃದ್ಧಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ ಸ್ನೇಹಿತರೆ. ಇನ್ನು ಸೂರ್ಯದೇವನು ಉದಯದ ಕಾಲದಲ್ಲಿ ಬ್ರಹ್ಮನ ರೂಪದಲ್ಲಿ, ಮಧ್ಯಾಹ್ನ ಸಮಯದಲ್ಲಿ ಮಹೇಶ್ವರನ ರೂಪದಲ್ಲಿ, ಸಾಯಂಕಾಲ ಭಗವಾನ್ ವಿಷ್ಣುವಿನ ರೂಪದಲ್ಲಿ ದರ್ಶನವನ್ನು ಕೊಡುತ್ತಾನೆ. ಸೂರ್ಯನ ಆರಾಧನೆ ಮಾಡಿದರೆ ತ್ರಿಮೂರ್ತಿಗಳ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಗ್ರಹಗಳು ಇವನ ಆಜ್ಞೆಯಂತೆ ನಡೆಯುತ್ತದೆ. ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿಗೆ ಸೂರ್ಯನ ದೇವನ ಅನುಗ್ರಹ ಬೇಕೇ ಬೇಕು. ತ್ರೇತಾಯುಗದ ರಾಮರಾವಣರ ಯುದ್ಧದಲ್ಲಿ ಅಷ್ಟೊಂದು ಬಲಿಷ್ಠ ರಾಕ್ಷಸರ ಜೊತೆ ಯುದ್ಧ ಮಾಡಿ ಶ್ರೀರಾಮ ದಣಿದಿದ್ದ. ಇನ್ನು ರಾವಣನ ಜೊತೆ ಹೇಗೆ ಹೋರಾಡುವುದು ಎಂದು ಚಿಂತಿಸುತ್ತಿರುವಾಗ ಅಗಸ್ತ್ಯ ಮಹರ್ಷಿಗಳು ಪ್ರತ್ಯಕ್ಷರಾಗಿ ಶ್ರೀರಾಮನಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಉಪದೇಶ ಮಾಡಿ ಸೂರ್ಯನನ್ನು ಆರಾಧಿಸಿ ಮತ್ತೆ ಶಕ್ತಿಯನ್ನು ಪಡೆಯುವಂತೆ ಸೂಚಿಸಿದರು. ಅಗಸ್ತ್ಯ ಮಾತಿನಂತೆ ರಾಮನು ರಾ ಸೂರ್ಯನನ್ನು ಶ್ರದ್ಧಾ ಭಕ್ತಿಯಿಂದ ಆರಾಧಿಸಿ ಅರ್ಘ್ಯವನ್ನು ಕೊಟ್ಟಾಗ ರಾಮನ ದೇಹದಲ್ಲಿ ನವಚೈತನ್ಯ ತುಂಬಿತು. ರಾವಣನ ಮೇಲೆ ಯುದ್ಧ ಮಾಡಿ ವಿಜಯಶಾಲಿಯಾದನು ಸ್ನೇಹಿತರೆ.
ಇನ್ನು ಇನ್ನೊಂದು ಕಥೆಯ ಪ್ರಕಾರ ಪಾಂಡವರು ವನವಾಸದಲ್ಲಿ ಇದ್ದಾಗ ಶ್ರೀಕೃಷ್ಣನ ಸಲಹೆಯಂತೆ ಧರ್ಮರಾಜ ಸೂರ್ಯೋಪಾಸನೆಯನ್ನು ಮಾಡಿ ಅಕ್ಷಯ ಪಾತ್ರೆ ಪಡೆದನು. ಇದರಿಂದ ಹನ್ನೆರಡು ವರ್ಷಗಳ ಕಾಲ ಪಾಂಡವರಿಗೆ ಆಹಾರದ ಕೊರತೆ ಆಗಲಿಲ್ಲ. ಹಾಗೆಯೇ ಪಾಂಡವರನ್ನು ನಿತ್ಯವೂ ನೋಡಲು ಬರುವ ಸಾವಿರಾರು ಋಷಿಮುನಿಗಳು, ಬ್ರಾಹ್ಮಣರು ಅತಿಥಿ ಸತ್ಕಾರರಿಗೆ ಇಷ್ಟ ಭೋಜನ ಬಡಿಸುತ್ತಿದ್ದರು. ಇನ್ನು ಕೃಷ್ಣನ ಮಗ ಸಾಂಬನಿಗೆ ದೂರ್ವಾಸರ ಶಾಪದಿಂದಾಗಿ ಕುಷ್ಠರೋಗ ಬಂದಿತು. ಸಾಂಬನಿಗೆ ಸೂರ್ಯಾರಾಧನೆ ಮಾಡುವಂತೆ ಶ್ರೀಕೃಷ್ಣ ಹೇಳಿದನು. ರಥಸಪ್ತಮಿ ದಿನದಂದು ಸಾಂಬನು ಸೂರ್ಯದೇವನನ್ನು ಆರಾಧಿಸಿ ಸೂರ್ಯನ ಅನುಗ್ರಹದಿಂದ ರೋಗದಿಂದ ಬಿಡುಗಡೆಯಾದನು. ಅಂದಿನಿಂದ ರಥಸಪ್ತಮಿಯನ್ನು ಆರೋಗ್ಯ ಸಪ್ತಮಿ ಎಂದು ಸಹ ಕರೆಯುತ್ತಾರೆ. ಇನ್ನು ಮಯೂರನೆಂಬ ಕವಿ ಸೂರ್ಯಶತಕ ಗ್ರಂಥವನ್ನು ಬರೆದು ಕಳೆದುಕೊಂಡ ಕಣ್ಣನ್ನು ಪಡೆದನು. ರಾಜನಾದ ಸತ್ರಾಜಿತನು ಸೂರ್ಯಾರ್ ಸೂರ್ಯನ ಒಂದು ಆರಾಧನೆಯನ್ನು ಮಾಡಿ ಶಮಂತಕ ಮಣಿಯನ್ನು ಪಡೆದನು. ಮಣಗಟ್ಟಲೆ ಬಂಗಾರವನ್ನು ಸಹ ಪಡೆದನು ಎಂದು ಪುರಾಣಗಳಲ್ಲಿ ಉಲ್ಲೇಖವೂ ಸಹ ಇದೆ ಸ್ನೇಹಿತರೆ. ಇನ್ನೊಂದು ಕಥೆಯ ಪ್ರಕಾರ ಯಶೋವರ್ಮನೆಂಬ ರಾಜನಿಗೆ ಹುಟ್ಟಿದ ಮಗನಿಗೆ ಹುಟ್ಟಿನಿಂದಲೇ ರೋಗಿಷ್ಠನಾಗಿದ್ದನು. ಈ ಬಗ್ಗೆ ಜ್ಯೋತಿಷಿಗಳಿಂದ ಮಾಹಿತಿ ಪಡೆದ ರಾಜನು ಸಂಕುಚಿತ ಕರ್ಮದಿಂದ ಬಂದಿರುವ ಕಾಯಿಲೆಗೆ ರಥಸಪ್ತಮಿ ವ್ರತ ಆಚರಿಸಲು ಹೇಳಿದ್ದರು. ಅದರಂತೆ ಅಂದು ಸೂರ್ಯಾರಾಧನೆ ಮಾಡಿಲ ಮಾಡಿ ರಾಜಪುತ್ರನು ಆರೋಗ್ಯವಂತನು ಪ್ರಭಾವಶಾಲಿಯೂ ಆದನು. ಅಲ್ಲದೆ ಪಾಂಡವರು ವನವಾಸದಲ್ಲಿ ಅವಧಿಯಲ್ಲಿ ಶ್ರೀಕೃಷ್ಣನ ಆದೇಶದಂತೆ ಸೂರ್ಯಾರಾಧನೆಯನ್ನು ಮಾಡಿ ಆತನಿಂದ ಅಕ್ಷಯ ಪಾತ್ರೆಯನ್ನು ಸಹ ಪಡೆದಿದ್ದರು ಸ್ನೇಹಿತರೆ. ಇದಿಷ್ಟು ರಥಸಪ್ತಮಿ ಬಗ್ಗೆ ಇರುವ ಪೌರಾಣಿಕ ಕಥೆ ಸ್ನೇಹಿತರೆ. ಇನ್ನು ಈ ಸೂರ್ಯದೇವನ ಮಕ್ಕಳಲ್ಲಿ ಶ್ರೀರಾಮನು ಸೂರ್ಯವಂಶಕ್ಕೆ ಸೇರಿದವನಾದರೆ ಕರ್ಣ, ಸುಗ್ರೀವ ಮತ್ತು ಶನಿ, ಯಮ ಇವರು ಐದು ಜನ ಸೂರ್ಯದೇವನ ಪುತ್ರರಾಗಿದ್ದಾರೆ. ಇನ್ನು ಛಾಯಾ ಮತ್ತು ಸಂಧ್ಯಾ ಇಬ್ಬರು ಸಹ ಸೂರ್ಯದೇವನ ಪತ್ನಿಯರು ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಸೂರ್ಯದೇವನ ಒಂದು ಆರಾಧನೆಯನ್ನು ಮಾಡೋದ್ರಿಂದ ಸಕಲ ದೋಷಗಳು ನಿವಾರಣೆಯಾಗುತ್ತದೆ ಮತ್ತು ಸಕಲ ಪಾಪಗಳು ಸಹ ನಿವಾರಣೆಯಾಗುತ್ತದೆ ಎನ್ನುವ ಒಂದು ನಂಬಿಕೆಯೂ ಸಹ ಇದೆ ಸ್ನೇಹಿತರೆ. ಇನ್ನು ಈ ರಥಸಪ್ತಮಿಯ ಒಂದು ತಿಥಿಯನ್ನು ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದನ್ನು ನೋಡೋದಾದರೆ, ಸಪ್ತಮಿ ತಿಥಿಯು ಮಂಗಳವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಪ್ರಾರಂಭವಾಗಿ ಮರುದಿನ ಐದನೇ ತಾರೀಕು ಬುಧವಾರ ಎರಡು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ನಾವು ನಾಲ್ಕನೆಯ ತಾರೀಕನ್ನು ಪರಿಗಣನೆಗೆ ತಗೊಂಡು ಈ ಒಂದು ರಥಸಪ್ತಮಿಯನ್ನು ಆಚರಣೆ ಮಾಡ್ತೀವಿ. ಯಾಕಂತಂದರೆ ಉದಯ ಕಾಲದ ತಿ ಸಮಯಕ್ಕೆ ಅಂದರೆ ಸೂರ್ಯೋದಯದ ಸಮಯಕ್ಕೆ ನಮಗೆ ಈ ಸಪ್ತಮಿ ತಿಥಿ ಇರಬೇಕಾಗುತ್ತೆ. ಇನ್ನು ಸ್ನಾನದ ಸಮಯವನ್ನು ನಾವು ನೋಡೋದಾದರೆ ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷದ ಒಳಗೆ ರಥಸಪ್ತಮಿಯ ಒಂದು ಸ್ನಾನವನ್ನು ಮಾಡಬೇಕಾಗುತ್ತೆ.
ಇನ್ನು ರಥಸಪ್ತಮಿಯ ಒಂದು ದಿನದಂದು ಎಕ್ಕದ ಎಲೆಯ ಸ್ನಾನಕ್ಕೆ ತುಂಬಾ ಮಹತ್ವ ಇದೆ ಸ್ನೇಹಿತರೆ. ಈ ಎಕ್ಕದ ಎಲೆ ಸ್ನಾನದಿಂದ ಎಂಥದ್ದೇ ರೋಗಗಳಿದ್ದರೂ ಸಹ ನಿವಾರಣೆಯಾಗುತ್ತದೆ. ಅಷ್ಟೇ ಅಲ್ಲದೆ ಎಕ್ಕದ ಎಲೆ ಸ್ನಾನವನ್ನು ಹೇಗೆ ಮಾಡಬೇಕು, ಅದರ ಮಹತ್ವವೇನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇನ್ನು ರಥಸಪ್ತಮಿ ದಿನ ಏಳು ಅರ್ಕದ ಎಲೆಗಳನ್ನು ಅಂದರೆ ಎಕ್ಕದ ಎಲೆಗಳನ್ನು ತಲೆಯ ಮೇಲೆ ಮತ್ತು ಎರಡು ಭುಜಗಳ ಮೇಲೆ, ಎದೆ, ಪಾದಗಳ ಎರಡು ಹಾಗೂ ತೊಡೆಗಳ ಮೇಲೆ ಇಟ್ಟುಕೊಂಡು ಏಳು ಸಲ ನದಿ ನೀರಿನಲ್ಲಿ ಅಥವಾ ಸರೋವರದ ನೀರಿನಲ್ಲಿ ಪೂರ್ವಾಭಿಮುಖವಾಗಿ ಮುಳುಗಿ ಸ್ನಾನ ಮಾಡಿದರೆ ಏಳು ಜನ್ಮಗಳ ಪಾಪ ಪರಿಹಾರವಾಗುತ್ತದೆ ಎಂದು ಹೇಳುತ್ತಾರೆ. ಅಷ್ಟೇ ಅಲ್ಲದೆ ದೇಹದಲ್ಲಿನ ಕೀಲು ನೋವು, ಹಲ್ಲು ನೋವು, ಹೊಟ್ಟೆ ನೋವುಗಳಿಗೂ ಸಹ ಈ ಎಕ್ಕದ ಗಿಡದ ಅದರ ಎಲೆಗಳಲ್ಲಿರುವ ಔಷಧೀಯ ಅಂಶಗಳಿಂದ ಪರಿಹಾರ ಕಂಡುಕೊಳ್ಳಬಹುದಾಗಿದೆ. ಹೀಗಾಗಿ ಈ ದಿನ ಎಕ್ಕದ ಎಲೆಯ ಸ್ನಾನಕ್ಕೆ ಮಹತ್ವ ನೀಡಲಾಗಿದೆ ಸ್ನೇಹಿತರೆ. ಇನ್ನು ಈ ಒಂದು ಸೂರ್ಯನ ಸ ರಥಸಪ್ತಮಿಯ ದಿನ ಪಾಪಗಳಲ್ಲಿ ಏಳು ವಿಧವಾದ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಬೇಕಂದ್ರೆ ನಾವು ಆ ದಿನ ಸ ರಥಸಪ್ತಮಿಯನ್ನು ಆಚರಣೆ ಮಾಡಬೇಕಾಗುತ್ತೆ. ಯಾವ ಯಾವ ಪಾಪಗಳು ಈ ರಥಸಪ್ತಮಿ ಆಚರಣೆಯಿಂದ ಪರಿಹಾರ ಆಗುತ್ತದೆ ಅಂದರೆ ಈ ಜನ್ಮದಲ್ಲಿ ಮಾಡಿದ ಪಾಪಗಳು, ಹಿಂದಿನ ಆರು ಜನ್ಮದಲ್ಲಿ ಮಾಡಿದಂಥ ಪಾಪಗಳು, ಇನ್ನು ಶರೀರದ ಮೂಲಕ ದೇಹದ ಮೂಲಕ ಮಾಡಿದಂಥ ಪಾಪಗಳು, ಮಾತಿನ ಮೂಲಕ ಮಾಡಿದಂಥ ಪಾಪಗಳು, ಮನಸ್ಸಿನ ಮೂಲಕ ಮಾಡಿದ ಪಾಪಗಳು, ತಿಳಿದು ಮಾಡಿದ ಪಾಪಗಳು, ಇನ್ನು ತಿಳಿಯದೇ ಮಾಡಿದಂಥ ಪಾಪಗಳು, ಇಂತಹ ಏಳು ಪಾಪಗಳನ್ನು ನಾವು ರಥಸಪ್ತಮಿಯನ್ನು ಆಚರಣೆ ಮಾಡೋದ್ರಿಂದ ಆ ಏಳು ಪಾಪಗಳಿಂದ ನಾವು ಮುಕ್ತಿಯನ್ನು ಪಡಿಬೋದು ಸ್ನೇಹಿತರೆ. ಇನ್ನು ರಥಸಪ್ತಮಿ ದಿನ ಸ್ನಾನ ಮಾಡಬೇಕಾದಾಗ ಹೇಳುವಂಥ ಒಂದು ಶ್ಲೋಕ ಸ್ನೇಹಿತರೆ, ಸಪ್ತ ಸಪ್ತ ಮಹಾಸಪ್ತ ಸಪ್ತದೀಪ ವಸುಂಧರ ಸಪ್ತಾರ್ಕ ವರ್ಣಮದಾಯ ಸಪ್ತಾಮ್ಯ ಸ್ನಾನ ಮಾಚರೇತ್. ಈ ಒಂದು ಸ್ತೋತ್ರವನ್ನು ನಿಮಗೆ ಎಷ್ಟು ಬಾರಿ ಸಾಧ್ಯವೋ ಅಷ್ಟು ಬಾರಿ ಹೇಳ್ಬೋದು. ಈ ಒಂದು ಮಂತ್ರವನ್ನು ಸ್ನಾನ ಆಗುವರೆಗೂ ಹೇಳ್ಕೊತಾನೆ ಸ್ನಾನ ಮಾಡಿದರೆ ತುಂಬಾ ಶುಭ ಫಲಗಳು ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ತಪ್ಪದೇ ಸ್ನಾನ ಮಾಡಬೇಕಾದಾಗ ಈ ಸ್ತೋತ್ರವನ್ನು ಹೇಳಲೇಬೇಕು. ಇನ್ನು ಮುಖ್ಯವಾಗಿ ರಥಸಪ್ತಮಿ ದಿನ ನಾವು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಒಂದು ತಾಮ್ರದ ಚಂಬಿನಲ್ಲಿ ಶುದ್ಧವಾದ ನೀರನ್ನು ತುಂಬಿಕೊಂಡು ಅದಕ್ಕೆ ಗಂಧ, ಅಕ್ಷತೆ, ಹೂಗಳಿಂದ ಪೂಜೆಯನ್ನು ಮಾಡಿ ಅದಕ್ಕೆ ಸ್ವಲ್ಪ ಗರಿಕೆಯನ್ನು ಹಾಕಿ ಅರಿಶಿಣ, ಕುಂಕುಮ, ಅಕ್ಷತೆ, ಗರಿಕೆಯನ್ನು ಏರಿಸಿ ನಾವು ಸೂರ್ಯದೇವನ ಹನ್ನೆರಡು ದ್ವಾದಶ ನಾಮಗಳನ್ನ ಹೇಳ್ತಾ ನಾವು ಈ ಒಂದು ಅರ್ಘ್ಯವನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಮಿತ್ರಾಯೇ ಇದಂ ಅರ್ಘ್ಯಂ ದತ್ತಂ ನಮಂ ಅಂತ ಹೇಳಬೇಕಾಗುತ್ತೆ. ಅಂದರೆ ಮಿತ್ರಾಯ ನಮಃ ಅನ್ನೋದು ಸೂರ್ಯನ ಮೊದಲ ದ್ವಾದಶ ನಾಮ ಸ್ನೇಹಿತರೆ. ನಿಮಗೆ ಇದಂ ದತ್ತಂ ನಮಂ ಅನ್ನೋದು ಪೂರ್ತಿ ಹನ್ನೆರಡು ನಾಮಗಳಿಗೆ ಹೇಳಕ್ಕೆ ಬರೋದಿಲ್ಲ ಅನ್ನೋದಾದರೆ ಮಿತ್ರಾಯ ನಮಃ, ರವಯೇ ನಮಃ, ಸೂರ್ಯಾಯ ನಮಃ, ಭಾನವೇ ನಮಃ, ಖಗಾಯ ನಮಃ, ಪೂಷ್ಣೇ ನಮಃ, ಹಿರಣ್ಯಗರ್ಭಾಯ ನಮಃ, ಮರೀಚಿಯೇ ನಮಃ, ಆದಿತ್ಯಾಯ ನಮಃ, ಸವಿತ್ರಿಯೇ ನಮಃ, ಅರ್ಕಾಯ ನಮಃ, ಭಾಸ್ಕರಾಯ ನಮಃ, ಇದಂ ದತ್ತಂ ನಮಂ ಅಂತ ಹೇಳಬೇಕಾಗುತ್ತೆ ಸ್ನೇಹಿತರೆ. ಅಷ್ಟು ದ್ವಾದಶ ನಾಮಗಳು ಹನ್ನೆರಡು ದ್ವಾದಶ ನಾಮಗಳನ್ನ ಹೇಳಿದ ನಂತರ ಇದಂ ಅರ್ಘ್ಯಂ ದತ್ತಂ ನಮಂ ಅಂತ ಹೇಳಿದರೆ ಸಾಕು ಸ್ನೇಹಿತರೆ. ಇದಿಷ್ಟು ನಾವು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕಾದಾಗ ಸೂರ್ಯನ ಒಂದು ದ್ವಾದಶ ನಾಮಗಳನ್ನ ಹೇಳಬೇಕು ಸ್ನೇಹಿತರೆ. ಇನ್ನು ಸೂರ್ಯನ ದ್ವಾದಶ ನಾಮಗಳನ್ನ ಹೇಳಿದ ನಂತರ ನಾವು ಸೂರ್ಯನಿಗೆ ಒಂದು ಧೂಪ ದೀಪ ನೈವೇದ್ಯವನ್ನು ಎಲ್ಲ ಮಾಡಬೇಕಾಗುತ್ತೆ. ಆದರೆ ಈ ನೈವೇದ್ಯ ಅಂದರೆ ಸೂರ್ಯನಿಗೆ ಗೋಧಿ ರವದಿಂದ ಮಾಡಿದಂಥ ಪಾಯಸ ಅಥವಾ ಹಾಲಿನಿಂದ ಮಾಡಿದಂಥ ಪಾಯಸ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಆದರೆ ಅದಕ್ಕಿಂತ ಮುಖ್ಯವಾಗಿ ಪ್ರತಿಯೊಬ್ಬರೂ ಸಹ ಈ ರಥಸಪ್ತಮಿಯ ದಿವಸ ಹಾಲನ್ನು ಉಕ್ಕಿಸುವಂಥ ಕಾರ್ಯವನ್ನು ಮಾಡ್ತಾರೆ. ಯಾಕೆ ಈ ಹಾಲನ್ನು ರಥಸಪ್ತಮಿ ದಿವಸ ಉಕ್ಕಿಸ್ತಾರೆ, ಇದಕ್ಕೆ ಹಿಂದಿರುವ ಒಂದು ಪೌರಾಣಿಕ ಕಥೆ ಏನು ಮತ್ತು ಮಹತ್ವ ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಇನ್ನು ಪೌರಾಣಿಕ ಹಿನ್ನೆಲೆಯ ಪ್ರಕಾರ ದಕ್ಷ ಪ್ರಜಾಪತಿ ಯಜ್ಞವನ್ನು ಮಾಡಿ ಅಳಿಯನಾದ ಪರಮೇಶ್ವರನನ್ನು ಯಜ್ಞ ಯಜ್ಞಕ್ಕೆ ಆಹ್ವಾನಿಸಿರಲಿಲ್ಲ. ಆದರೆ ಶಿವನ ಪತ್ನಿ ದಾಕ್ಷಾಯಣಿ ಶಿವನು ಬೇಡ ಎಂದರೂ ಕೇಳದೆ ತನ್ನ ತಂದೆಯ ಮನೆ ಎಂದು ಯಜ್ಞಕ್ಕೆ ಬಂದಳು. ಆದರೆ ತಂದೆಯಾದ ದಕ್ಷ ಮಗಳಿಗೆ ಅವಮಾನ ಮಾಡುವುದಲ್ಲದೆ ಸಭಿಕರೆದುರಿಗೆ ಶಿವನನ್ನು ಅಪಹಾಸ್ಯ ಮಾಡಿದನು. ತನ್ನ ಪತಿಗೆ ಅವಮಾನ ಆಗುವುದನ್ನು ಸಹಿಸಲಾರದೆ ಸತಿ ಅಗ್ನಿಗೆ ಆಹುತಿಯಾದಳು. ಕೋಪಗೊಂಡ ಶಿವನು ದಕ್ಷನ ಯಜ್ಞ ಯಜ್ಞವನ್ನು ನಾಶ ಮಾಡಲು ವೀರಭದ್ರನನ್ನು ಕಳಿಸಿದನು. ಉಗ್ರರೂಪವಾದ ವೀರಭದ್ರನು ದಕ್ಷನ ಯಜ್ಞವನ್ನು ನಾಶ ಮಾಡುವುದಲ್ಲದೆ ಯಜ್ಞ ಕಾರ್ಯಕ್ಕೆ ಬಂದಿದ್ದ ದೇವಾನುದೇವತೆಗಳಿಗೆಲ್ಲ ಶಿಕ್ಷೆಯನ್ನು ಕೊಡುತ್ತಾ ಬಂದನು. ಸೂರ್ಯನಿಗೂ ಸಹಿತ ಹೊಡೆದು ಹಾಕಿದನು. ಸೂರ್ಯನಿಗೆ ಹೊಡೆತ ಬಿದ್ದುದರಿಂದ ಅವನ ಮೂವತ್ತೆರಡು ಹಲ್ಲು ಉದುರಿ ಬಿತ್ತು. ಸೂರ್ಯನು ಬಹಳ ನೊಂದು ಶಿವನನ್ನು ಪ್ರಾರ್ಥಿಸಿ ಶರಣಾದನು. ಅದಕ್ಕೆ ಪ್ರಸನ್ನಗೊಂಡ ಮಹಾಶಿವನು ಸೂರ್ಯನ ಜನ್ಮದಿನದಂದು ಆಚರಿಸುವ ರಥಸಪ್ತಮಿ ಹಬ್ಬದಲ್ಲಿ ನಿನ್ನನ್ನು ಪೂಜಿಸಿ ಗೋಧಿ ಸೂರ್ಯನಿಗೆ ಅತಿ ಪ್ರಿಯವಾದದ್ದು. ಹಾಗಾಗಿ ಗೋಧಿಯ ಪಾಯಸ ಮಾಡಿ ನಿನಗೆ ಅರ್ಪಿಸಿ ನೀನು ಅದನ್ನು ಸೇವಿಸಿದಾಗ ನಿನ್ನ ಹಲ್ಲುಗಳು ಬರುತ್ತವೆ. ಹೀಗೆ ಬಂದ ಹಲ್ಲುಗಳು ಒಂದು ವರ್ಷ ಇರುತ್ತದೆ. ರಥಸಪ್ತಮಿ ಹಿಂದಿನ ದಿನ ಮತ್ತೆ ಬೀಳುತ್ತದೆ. ಉದುರಿ ಬಿದ್ದ ಹಲ್ಲು ರಥಸಪ್ತಮಿ ಪಾಯಸ ತಿಂದಾಗ ಬರುತ್ತದೆ ಎಂದು ವರಕೊಟ್ಟನು. ಆ ಪ್ರಕಾರ ಸೂರ್ಯದೇವನಿಗೆ ಎದುರಾಗಿ ಹಾಲು ಉಕ್ಕಿಸಿ ಅದರಿಂದ ಪಾಯಸವನ್ನು ಮಾಡಿ ಆ ಪಾಯಸವನ್ನು ಸೂರ್ಯದೇವನಿಗೆ ನೈವೇದ್ಯವಾಗಿ ಅರ್ಪಿಸುತ್ತಾರೆ ಸ್ನೇಹಿತರೆ. ಹಾಗಾಗಿ ಸೂರ್ಯದೇವನಿಗೆ ಗೋಧಿ ಪಾಯಸವನ್ನು ನೈವೇದ್ಯವಾಗಿ ಅರ್ಪಿಸುವುದು ಒಂದು ವಾಡಿಕೆ ಸ್ನೇಹಿತರೆ. ಇನ್ನು ರಥಸಪ್ತಮಿ ದಿನ ಮನೆಯ ಅಭಿವೃದ್ಧಿ ಏಳಿಗೆಗಾಗಿ ಮನೆಯಲ್ಲಿರುವಂಥ ಎಲ್ಲ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ದೂರವಾಗಬೇಕಂತಂದರೆ ಈ ಒಂದು ರಥಸಪ್ತಮಿಯ ದಿವಸ ಮನೆಯಲ್ಲಿ ಗೋಧಿ ಮತ್ತು ಎಕ್ಕದ ಎಲೆಯಿಂದ ಸೂರ್ಯದೇವನಿಗೆ ದೀಪಾರಾಧನೆಯನ್ನು ಸಹ ಮಾಡ್ತಾರೆ ಸ್ನೇಹಿತರೆ. ಒಂದು ತಾಮ್ರದ ತಟ್ಟೆಯ ಮೇಲೆ ಏಳು ಎಕ್ಕದ ಎಲೆಗಳನ್ನು ಜೋಡಿಸಿ ಅದಕ್ಕೆ ಸ್ವಲ್ಪ ಒಂದು ಮುಷ್ಟಿಯಷ್ಟು ಗೋಧಿಯನ್ನು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಹೂಗಳನ್ನು ಇಟ್ಟು ಮಧ್ಯದಲ್ಲಿ ಒಂದು ದೀಪವನ್ನು ಇಟ್ಟು ಅದಕ್ಕೆ ಎಣ್ಣೆ ಬತ್ತಿಯನ್ನು ಹಾಕಿ ದೀಪಾರಾಧನೆಯನ್ನು ಮಾಡಿದರೆ ಜಾತಕದಲ್ಲಿನ ಗ್ರಹದಲ್ಲಿನ ಮತ್ತು ಮನೆಯಲ್ಲಿನ ದೋಷಗಳು ನಿವಾರಣೆಯಾಗುತ್ತದೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಲಕ್ಷ್ಮೀ ಕಟಾಕ್ಷ ಆಗುತ್ತದೆ ಮತ್ತು ಜಾತಕದಲ್ಲಿ ಸೂರ್ಯನ ಒಂದು ಬಲ ಬಲವಾಗಿರುತ್ತದೆ ಅನ್ನುವ ನಂಬಿಕೆ ಇದೆ ಸ್ನೇಹಿತರೆ. ಹಾಗಾಗಿ ಈ ಗೋಧಿ ಮತ್ತು ಎಕ್ಕದ ಎಲೆಯ ದೀಪಾರಾಧನೆಯನ್ನು ರಥಸಪ್ತಮಿಯ ದಿವಸ ಖಂಡಿತ ತಪ್ಪದೇ ಮಾಡಿ ಸ್ನೇಹಿತರೆ. ಇನ್ನು ಈ ರಥಸಪ್ತಮಿಯ ದಿವಸ ಸೂರ್ಯ ಭಗವಾನನಿಗೆ ಬೆಳಗ್ಗೆ ಬೇಗ ಎದ್ದು ಮನೆಯ ಮುಂದೆ ಸೂರ್ಯ ಭಗವಾನನ ಚಿತ್ರ ಇರುವಂಥ ರಥದ ಒಂದು ರಂಗೋಲಿಯನ್ನು ಬಿಡಿಸಿ ಏಳು ಕುದುರೆಗಳ ಒಂದು ರಥದ ರಂಗೋಲಿಯನ್ನು ಬಿಡಿಸೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಈ ಏಳು ಕುದುರೆಗಳು ಏಳು ವಾರದ ಸಂಕೇತ ಮತ್ತು ಈ ಒಂದು ರಥದ ಒಂದು ಚಕ್ರ ಬಂದು ಒಂದು ವರ್ಷದ ಸಂಕೇತ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನಾಳೆ ರಥಸಪ್ತಮಿ ಆಗಿರೋದ್ರಿಂದ ತಪ್ಪದೇ ಈ ರಥಸಪ್ತಮಿಯ ರಂಗೋಲಿಯನ್ನು ಬಿಡಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ.
ಮತ್ತೊಂದು ಒಳ್ಳೆಯ ಪೌರಾಣಿಕ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪವಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಈ ವಿಡಿಯೋಗೆ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದ.